ಶಿವಪುತ್ರಣ್ಣ, ಯಾಕಪ್ಪ ಒಳಗ್ ಕುಂತಿದ್ದಲ್ಲ ಮರ? ಅಲ್ಲ, ಎಂಗೇಜ್ಮೆಂಟ್ ಆಗಿ 3 ದಿನ ಆಗ್ಯದ, ಇನ್ನು ಸಾಮಾನುಗಳು ಹಂಗಿಟ್ಕೊಂಡು ಕುಂತಿರಲ್ಲ.
ಮತ್ ಏನ್ ಮಾಡಂದಪ್ಪ, ಈಗ 3 ದಿನ ಆಯ್ತು, ದಿವಸ ಒಂದ್ ದಿವಸ ನಾನು ಒಬ್ಬನೇ ಆ ಕಡೆ ಈ ಕಡೆ ಒತ್ತಾಕಿದ್ರೆ ಇವಸೇ ಉಳ್ದಾವ. ಇವಸ್ ಒತ್ತಾಕಿಬಿಟ್ನ ಸರಿ.
ಅಲ್ಲೋ ಮರ, ಬಂದು ಬಳಗ ಕಂಡಂಗ್ ಬಂದಿತ್ತು, ಖಾಲಿ ಕಾಲ್ ತುಳಿತಿತ್ತಪ್ಪ ಅವತ್ತ. ಯಾರಿಗೇನು ಹೇಳಿದ್ರೆ ಒತ್ತಾಕಿ ಬಿಡ್ತಿದ್ರು.
ಬಂದಿದ್ರಪ್ಪ, ಎಲ್ಲರೂ ಮನ ಮನೆ ಮಂದಿ ಬಂದಿದ್ರು. ಬಂದ್ರು ಚಪ್ಪರ್ಸ್ಕೊಂಡ್ರು ಹೋದ್ರು, ಒಬ್ಬರ್ಲಿಗ.
ಅಲ್ಲಪ್ಪ, ನಿನ್ನ ಮಗನಿಗೇನು ಹೇಳ್ಬೇಕು ಮರ?
ಮಗ ಅಲ್ಲಡ್ಗ ಅದು ಎಂಗೇಜ್ಮೆಂಟ್ ಆದಾಯ್ತು, ಹೆಂಡ್ತಿ ನಂಬರ್ ತಗೊಂಡದ, ಆ ಫೋನ್ ಮಾಡ್ಕೊಂತ ಸರಿಯಾಗ್ಯದ ಅದು. ಒಟ್ಟ ನಾನು ಏನ್ ಮಾತಾಡಿ ಕಿವ್ಯಾಗಿಲ್ಲ ಅದ್ರ ಬಾರ್ಲಿ ಇಡ್ಲಿ. ಅಲ್ಲಿ ನೋಡಿ ಹೆಂಗ್ ನಿಂತ್ಕೊಂಡದ.
ಹಲೋ, ಊಟ ಆಯ್ತಾ? ಅದೇ ನಿನ್ನ ನೋಡಂಗಾಗ್ಯದ ಕೊಡಿ. ವಿಡಿಯೋ ಕಾಲ್ ಮಾಡ್ಲಾ? ಬೇಡ. ಮತ್ತೆ ನಾಳೆ ನೀನು ಊರಿಗೆ ಬರ್ಬೇಕಂತ ಮಾಡಿದ್ದೀನಿ, ನನ್ನ ಮುಖ ನೋಡಂಗಾಗ್ಯದ ಕೊಡಿ. ಏನನ್ ಹೇಳಿ ಕಳಿಸ್ ನಿಮ್ಮ ಅಪ್ಪನ ಎಲ್ಲಿಗೆನ. ಅದು ಇನ್ನೊಂದು, ನಮ್ಮ ಅಪ್ಪ ಹೇಳೀನಿ ಮುಂದಿನ ತಿಂಗಳು 26ಕ್ಕ ಡೇಟ್ ಫಿಕ್ಸ್ ಮಾಡಂತ ಹೇಳಿ ಮದುವೆ ಡೇಟ್.
ಯಪ್ಪ, ಆಕಿನ ಮಾರ್ಯ ನೋಡಂಗಾಗ್ಯದ. ಮುಂದಿನ ತಿಂಗಳ 26ಕ್ಕೆ ಮದುವೆ ಆಗವಂತಿ, ಆಕಿನ ಮಾರ್ಯನ ನೋಡವಂತಿ. ಅಲ್ಲಿ ನಿಮ್ಮ ಅಪ್ಪ ಗೊಳಾಡ್ತಾನ, ಸಾಮಾನ ಅಂತ ಒತ್ತಾಕು. ಏ ಏನ್ ಕಾಲ ಬಂತು ಮಾರಾಯ, ವಿಚಿತ್ರ ಕಾಲ ಬಿಡಪ್ಪ ಇದು. ನಾವು ಮದುವೆ ಆದ ಮ್ಯಾಗ 5 ದಿನಕ್ಕೆ ನೋಡ್ತಿದ್ವಿ ಹೇಳ್ತಿ ಮಾರ್ರೆ. ಎಂತ ಕರ್ಮ ಬಂತ, ಅವು ಸಾಮಾನು ಒತ್ತಾಕ ಕೊಡಿ. ಹೇಳ್ತಿ ಮಾತಾಡ್ಕೊಂಡು ನಿಂತದ ಅವನ್ ಬಟ್ಟು.
ಅಣ್ಣ, ಈಗ ಶಾಮಣ್ಣ ಬರಕೈತನಲ್ಲ ಅಮರ.
ಹೌದು, ಯಾಕೆ ಮಾರಿ ಜೋಲಕ್ಕಿಂತ ಬರಕೈತಿ? ಏನು ಸುಸ್ ಪೈಸೆ ಆಗಿದೆ ಏನ್?
ಹೌದು, ಹಾಳಾಗ ಕೇಳಮ್ ನಡಿ. ಓ ಶಾಮಣ್ಣ, ಇಲ್ಲಿ ಬಾಪಾ, ಎಲ್ಲಿಗೆ ಹೋಗಿದ್ದೆ?
ಶ್ರವಣ ಬಾರ್ಬಾ, ಯಾಕೆ ಮಾರಿ ಜೋಲಿ ಆಗಿದ್ದಲ್ಲ?
ಏನಾಗ್ಯದಪ್ಪ, ಯಾಕ ಆರಾಮಿಲ್ಲ ಅಣ್ಣ?
ಸ್ವಲ್ಪ ಆರಾಮಿಲ್ಲ, ದವಾಖಾನಿಗೆ ಹೋಗಿದ್ದೆ.
ಮತ್ತೆ ತೋರ್ಸ್ಕೊಂಬಂದಿ ಎಲ್ಲ ಮರ?
ವರ್ಷ ಮೊನ್ನೆಪ್ಪ ಎಲ್ಲ ಎಕ್ಸ್ರೇ ಸ್ಕ್ಯಾನಿಂಗು ಅದೇನು MRI ಏನು ಎಲ್ಲ ಊಸು ಮಾಡಿದ್ರು, ಆದ್ರೆ ಏನಿಲ್ಲ ಅಂತ.
ಮತ್ತೆ ಏನಿಲ್ಲ ಅಂದ್ಮೇಲೆ ಮತ್ತೆ ಯಾಕೆ ತೋರ್ಸ್ಕೊಂಬರಕ್ ಹೋಯ್ತು?
ಏನಿಲ್ಲ, ಯಾಕೇನು ಸಿಟ್ಟೊಂದು ಭಾಳ ಬರಕ್ಕೆ ಹಚ್ಚಿಬಿಟ್ಟು.
ಸಿಟ್ಟು ಬರ್ತದ?
ಹೌದು, ಭಾಳ.
ಬಿ ಪಿ ಗಿಪಿ ಅದ ಏನು?
ಏ ಯಾವ್ದಿಲ್ಲ, ಎಲ್ಲ ನಾರ್ಮಲ್ ಆಗಿದೆ. ರಕ್ತ ಪರೀಕ್ಷೆ ಮಾಡಿದ್ರು.
ನಾರ್ಮಲ್ ಇದ್ದ ಮೇಲೆ ಮತ್ತೆ ಸಿಟ್ಟು ಹೆಂಗ್ ಬರ್ತದ ಶಾಮಣ್ಣ?
ಯಾರನ್ನ ಮಾತಾಡಿಸಿದ್ರೆ ಸಿಟ್ಟು ಬರ್ತದ.
ಹೆಂಗ್ ಬರ್ತದೆ?
ಹಂಗೆ.
ಯಾರೇ ಬರ್ತದ ಸಿಟ್ಟು? ಯಾರನ್ನ ಸುಮ್ಮನಿದ್ನ ಅಂದ್ರೆ ಬರೋದಿಲ್ಲ. ಯಾರನ್ನ ಮಾತಾಡ್ಸಿದ್ರೆ ಸಿಟ್ಟು ಬರ್ತದ. ಏನ್ ಏನ್ ಕೇಳಿದ್ರೆ ಸಿಟ್ಟು ಬರ್ತದ, ಸಿಟ್ಟು ಬರ್ತದ, ಬರ್ತದ ಸಿಟ್ಟು. ಹೆಂಗ್ ಬರ್ತದ ನನ್ಗೆ ಗೊತ್ತಾಗ್ತದ ಸಿಟ್ಟು ಬರ್ತದ. ಯಾಕೆ ನನಗೆ ಕಚ್ಚಿರಿ ನೀವು?
ಮಾತಾಡಿಸಿದ್ದು ತಪ್ಪಲ್ಲ ಬಿಡಪ್ಪ.
ಏನೋ ಮಾರ ಏನೇನ.
ಯಾರನ್ನ ಮಾತಾಡ್ಸಿದ್ರೆ ಸಿಟ್ಟು ಬರ್ತದ. ಅವಾಗ ನಿಂಗೆ ಹೇಳ್ತಾರೆ, ಎದಕ್ ಬರ್ತದ, ಎದಕ್ ಬರ್ತದ, ನನ್ಗೆ ಗೊತ್ತದ ಸಿಟ್ಟು ಬರೋದು. ಯಾಕೆಲ್ಲ ನಾವು.
ಈ ಸುಮ್ಮನೆ ತುಳಿದು ಪೋ ಮಾರ ಇದ್ರು ಎಲ್ಲಿನ ಒಬ್ಬೊಬ್ಬ
ಏ ನೀನು ಶಾಣೆ, ಈ ತಿಪ್ಪಕ್ಕಿದ್ರೆ ಮೈ ಮೇಲೆ ಎಲ್ಲ ಧೂಳ ಮಾಡ್ಕೊಂಡಂಗ ಆಯ್ತು ಬಿಡಣ.
ಶಾಲೆ ತಿಕ್ಕಿ ಮಾಡಿ ಮಾಡ್ತದ ಪಾ ಮಾರ.
ಸುಮ್ಮನೆ ಮಾತಾಡ್ಸಿ ಏನು?
ಜೋಲಿ ತನಕ.
ಏ ನೀನು ಶಾಣೆ, ನಡಿ.
ನಮೋ ನಮೋ ಶ್ರೀ ಬ್ರಹ್ಮದೇವ, ಮೂರು ಲೋಕಕ್ಕೆ ಕಾರಣಕರ್ತ ನೀನೇ ನನ್ನ ಜಗದ ಕರ್ತ. ನಮೋ ನಮೋ ಶ್ರೀ ಬ್ರಹ್ಮದೇವ, ಮೂರು ಲೋಕಕ್ಕೆ ಕಾರಣಕರ್ತ ನೀನೇ ನನ್ನ ಜಗದ ಕರ್ತ. ನಮೋ ನಮೋ ಶ್ರೀ ಬ್ರಹ್ಮದೇವ.
ಭಕ್ತ, ನಾನು ನಿನ್ನ ಬ್ರಹ್ಮದೇವ ಬಂದಿದ್ದೇನೆ, ಏನು ಬೇಕು ಕೇಳು ಭಕ್ತ.
ಏನಿಲ್ಲ ಮಹಾಪ್ರಭು, ಮಕ್ಕಳು ಡಾಕ್ಟರ್ ಆಗಲಿ ಅಂತ ಎರಡೆರಡು ವರ್ಷ ಕೋಚಿಂಗ್ ಕಳಿಸಿ 4-5 ಲಕ್ಷ ರೂಪಾಯಿ ಕಟ್ಟಿ ಭಾಳಷ್ಟು ಕಷ್ಟಪಟ್ಟಿವಿ. ಈ ಸಲ ನೀಟ್ ಎಕ್ಸಾಮ್ ಬರೆದು ಮಗ ಗೇಟಿಗೆ ಬಂದು ಹತಗತ್ ನಿಂತಾಗ ಓದು ಮತ್ತೆ 2 ಲಕ್ಷ ರೂಪಾಯಿ ನೋಟ್ ಅಂತೇಳಿ ಇಬ್ಬರು ಮನೆತನ ಹತಗಂತ ಬಂದೀವಿ ಮಹಾಪ್ರಭು. 3-3 ಲಕ್ಷ ಸಾಲ ಮಾಡಿ ಮಕ್ಕಳನ್ನ ಓದ್ಸಕತ್ತೀವಿ. ನಮ್ಮ ತಂದೆದ್ರನ್ನು ಕಷ್ಟನ ನೀನು ಸ್ವಲ್ಪ ಬಗೆಹರಿಸು ಮಹಾಪ್ರಭು. ಮುಂದಿನ ಸಲ ಎಕ್ಸಾಮಿಗೆ ಆದ್ರೂ ಕ್ವಶನ್ ಪೇಪರ್ ಸ್ವಲ್ಪ ಸರಳತೆಗೆ ಅಂತ ಹೇಳ್ರಿ ಮಹಾಪ್ರಭು.
ಏಲೇ, ಎದ್ದು ಓದ್ತಿದ್ದೇನ ಓದಿಲೆ. ಇದೆಲ್ಲ ತಲಿಬೇನೇ ಬೇಡ ಅಂತೇಳಿ ನಾನು ಆರ್ಟ್ಸ್ ಮಾಡೀನಿ. ಇಲ್ಲದ ಕಿರಿಕಿರಿ ನನಗೆ ಕಷ್ಟನೇ. ಎದ್ದು ನಡಿ. ಎದ್ದು. ಎದ್ದು.
ఓ మామా, ఏ మామా, రా.
ಏನ್ ಅವತಾರಪ್ಪ ಮಾಮ ನಿಂದ?
కళ్ళు కళ్ళు కళ్ళు
ಕಲ್ಲ ತರ್ತನ್ ತಡಿ.
మామ, ఇంకొకటి కళ్ళు.
ತಗೋ ಮಾಮ ಕಲ್ಲು. ಕಲ್ ತಗೊಂಡು ಏನ ಮಾಡ್ತಿದ್ದೆ ಅವಾಗ? ಕಲ್ಲು ಕಲ್ಲು ಅಂತ ಹಿಡ್ದದ್ದಿ.
ఏమిది?
ಕಲ್ಲು.
ఏ నాకు ఇది కాదు, కళ్ళు మామా, కళ్ళు
ಏ ಯಾವಾಗಲಿಂದ ಕಲ್ಲು ಕಲ್ಲು ಅಂದಿ, ಕಲ್ಲು ತಂದಿಟ್ಟಿನಿ. ಏನು ತಲೆ ಮೇಲೆ ಹಾಕಿ ಏನು ಕಲ್ಲು?
కళ్ళు నాకు
ಏಯ್, ಕಲ್ಲ ಕಲ್ಲ ಕಲ್ಲಲ್ಲ, ಈ ಕಲ್ಲಲ್ಲ, ಎಂಡ ಕಲ್ಲ ಅಂತಾರ. ಅದು ಆಂಧ್ರದ್ದು, ಅದಕ್ಕೆ ಕನ್ನಡ ಬರಂಗಿಲ್ಲ, ನಿನಗೆ ತೆಲುಗು ಬರಂಗಿಲ್ಲ. ಇವು ಆಂಧ್ರ ಕರ್ನಾಟಕ ಜಗಳಕ್ಕೆ ಬಿತ್ತಾವ. ನೀನು ಮಹಾರಾಜ್ ಗುಂಡುಗಲ್ ಹೊತ್ಕೊಂಡ್ ಕಲ್ಲ ಅಂದ್ರ.
ಎಲ್ಲ ಕರ್ಮ ನನಗೇನು ಗೊತ್ತೋ ಮಾರಾಯ, ಅವಾಗಲಿಂದ ಕಲ್ಲು ಕಲ್ಲು ಅಂದಾಗ ನಾ ಕಲ್ಲು ತಂದು ಇಟ್ಟಿನಿ.
ಈ ಕಲ್ಲಲ್ಲಪ್ಪ, ಇದು ಕಲ್ಲ ಅಂತದ್ದು ಇದು.
కళ్ళు మామా, కళ్ళు
ಏ, ನೀನು ಕಲ್ಲು ಬಿಡು, ಸಾಯ್ತಿದ್ ನೋಡಿ ಈಗ ಕಲ್ಲ ಅಂತ ಕೇಸ್.
ఇంకా కళ్ళు.